ವೀಕ್ಷಕರೇ, one Kannada news Haveri, ನಾನು ನಿಮ್ಮ ಬೀರೇಶ್ ಪೂಜಾರ್. ಇಂದು ರಾಣೆಬೆನ್ನೂರು ತಾಲೂಕಿನ ಹರನ್ಗಿರಿ ಗ್ರಾಮದ ಇಬ್ಬರು ದಲಿತ ಯುವಕರು ಮರಳು ಸಾಗಾಟದಲ್ಲಿ ಭಾಗಿಯಾಗಿದ್ದರೆಂಬ ಗಂಭೀರ ಆರೋಪದ ಮೇರೆಗೆ ಗ್ರಾಮೀಣ CPI ಕಾಡದೇವರ ಮಠ ಅವರು ಸ್ಟೇಷನ್ಗೆ ಕರೆತಂದು ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆಂದು ಬಿಜೆಪಿ ಮಾಜಿ ಶಾಸಕ ಅರುಣಕುಮಾರ್ ಪೂಜಾರ್ ಗಂಭೀರ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆ ರಾಣೆಬೆನ್ನೂರಿನ ಗ್ರಾಮೀಣ ಪೊಲೀಸ್ ಠಾಣೆ ಮುಂದೆ ಈಗಾಗಲೇ ಪ್ರತಿಭಟನೆ ಕುಂತಿರ್ತಕ್ಕಂಥ ದೃಶ್ಯಾವಳಿಗಳು ವೀಕ್ಷಕರೇ. ಈಗಾಗಲೇ ರಾಣೆಬೆನ್ನೂರಿನ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಏಜೆಂಟ್ರಂತೆ ವರ್ತಿಸುತ್ತಿದೆ. ಹೀಗಾಗಿ ದಲಿತ ಯುವಕರನ್ನು ಕರೆತಂದು ಹಲ್ಲೆ ಮಾಡಿದ್ದಲ್ಲದೆ ಮಾಜಿ ಶಾಸಕರು ಕೇಳಿದಾಗ ಉಡಾಫೆ ಉತ್ತರ ಕೊಟ್ಟಿರುವುದಕ್ಕೆ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ ಬಿಜೆಪಿ ಕಾರ್ಯಕರ್ತರು ಸ್ಟೇಷನ್ ಮುಂದೆ ಈಗಾಗಲೇ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ಈ ಪ್ರತಿಭಟನೆ ಇಲ್ಲಿನ CPI ಕಾಡದೇವರ ಮಠ ಅವರು ಅಮಾನತುಗೊಳ್ಳುವವರೆಗೆ ಯಾವುದೇ ಕಾರಣಕ್ಕೂ ನಮ್ಮ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂಬ ಒಂದು ಪಟ್ಟನ್ನು ಹಿಡಿದಿರ್ತಕ್ಕಂಥದ್ದು. ಬನ್ನಿ ವೀಕ್ಷಕರೇ, ಹಾಗಾದರೆ ಮಾಜಿ ಶಾಸಕರು ಮತ್ತು ಪ್ರತಿಭಟನೆಕಾರರು ಹೇಳಿದ್ದೇನೋ ಒಮ್ಮೆ ನೋಡಿಬಿಡಿ.
ಬರ್ರಿ.
ಈಗ ನಾವು ಗುರುಗಳೇ, ಇದು ಡಿ ಎಸ್ ಪಿ ಸಾಹೇಬ್ರೆ, ನಾನು ನಿಮಗೆ ರಕ್ಷಣೆ ಕೊಡ್ತೇನೆ, ನಾವು ನಿಮಗೆ ಗೌರವ ಕೊಡ್ತೇನೆ.
ರಾತ್ರಿ ಹಗಲು ಉಸು ಬಡಿತಾರ, ಯಾರು ಮಾಮೂಲು ಕೊಡಂಗಿಲ್ಲ, ಅವ್ರನ್ನಷ್ಟೇ ಹಾಕ್ಕೊಂಬರ್ತಾರ. ಇದು ಅದು ಉದ್ದೇಶಪೂರ್ವಕ ಇವತ್ತು ದಲಿತರಿಗೆ ಇವ್ರು ಮಾಡ್ತಾ ಇರೋದು ಬಹಳ ದೊಡ್ಡ ಅನ್ಯಾಯ.
ನೀವು ಏನು ಹೇಳ್ತೀರಿ ನಾನು ಕೇಳ್ತೇನೆ. ಈ ವಿಚಾರದ ಬೇಡ, ದಯಮಾಡಿ
ಆದ್ರಿಂದ ಇಂಥ ಪೊಲೀಸರನ್ನ ದಯವಿಟ್ಟು ಅವರು ಇವತ್ತು ಎಸ್ ಪಿ ಅವರು ಸಸ್ಪೆಂಡ್ ಮಾಡ್ಬೇಕು.
ಬರಕ್ಕೆ ಹೇಳ್ರಿ ಸರ್, ಬರಕ್ಕೆ ಹೇಳ್ರಿ.
ಯಾಕಂದ್ರ ಇವರು ಯಾರು ಇವರಿಗೆ ಮಾಮೂಲು ಕೊಡಂಗಿಲ್ಲ ಅಂತ ಅಧಿಕ ಇವರು ಜನಸಾಮಾನ್ಯರ ಮೇಲೆ ಪಾಪ ಇವತ್ತು ಹೊಡೆಯೋದು, ಈ ತರ ದೌರ್ಜನ್ಯ ಮಾಡೋದು ಮಾಡ್ತಾ ಇದಾರೆ.
ಅಲ್ಲ ಸರ್, ನೀವು ಪಾಪ ನೀವು ಬರೋದು ಬೇಡ ನಮಗೆ. ಪಾಪ ನಾವು ನಿಮಗೆ ನಿಮಗೆ ತೊಂದರೆ ಕೊಡಲ್ಲ ಸರ್. ನಾವು ನೀವು ನೀವೇನು ಹೇಳಿ ನಾನು ಗೌರವ ಕೊಡ್ತೀನಿ. ಅವ್ರು ಯಾಕೆ ಹೊಡಿಬೇಕು
ಇವರು ಈ ತರ ಇವ್ರು ಹಿಸ್ಟ್ರಿ ತೆಗೆದು ನೋಡಿದ್ರೆ ಹಲವಾರು ಸ್ಟೇಷನ್ಗಳಲ್ಲಿ ಇವ್ರು ಇದೇ ತರ ಮಾಡ್ಯಾರ.
ನೀವೇ ಹೇಳಿ ಸರ್.
ಆದ್ರಿಂದ ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಲೇಬೇಕು.
ಯಾವ ಸಸ್ಪೆಂಡ್ ಮಾಡೋರಿಗೆ ಹೋಗಲ್ಲ
ಮಾಡೋವರೆಗೂ ನಾವು ಹೋಗಲ್ಲ.
ಎಸ್ ಪಿ ಸರ್ ಇರ್ತಾರೆ ಸರ್ ಅವರು ಸರ್ ಸಿ ಪಿ ಇನ್ನಾಗ ಈ ರೂಮಿಂದ ಆ ರೂಮಿಗೆ ಕರ್ಕೊಂಡೋಗಿ ಹೊಡೆದಾರ ಸರ್.
ಹ್ಞೂ ಏನಕ್ಕೆ ಯಾಕೆ ಹೊಡೆದ್ರು?
ಗೊತ್ತಿಲ್ಲ ಸರ್, ಅದೇನು ಹೇಳಿಲ್ಲ ಸರ್. ಹೋಗಿ ಕುಡಿಗೆ ಹೊಡೆದ್ರ ಸರ್.
ನಿಮ್ಮನ್ನ ಸ್ಟೇಷನ್ಗೆ ಯಾಕೆ ಕರ್ಕೊಂಬಂದಿದ್ರು?
ನಾವು ಉಸಿಗೆ ಕರ್ಕೊಂಬಂದ್ವಿ ಸರ್.
ನಿಮಗಪ್ಪ
ಹೊಡ್ಯಕ್ಕೆ ರೈಟ್ಸ್ ಐತೆ
ನಮಗೆ ಅದೇ ಸರ್, ನನಗೆ ಆ ರೂಮ್ನ ಕರ್ಕೊಂಡು ಕುತ್ಕೊಂಡಿದ್ದು ಸರ್. ಬಂದು ಆರು ಗಂಟೆಗೆ ಆ ರೂಮಿಗೆ ಕರ್ಕೊ ಆ ರೂಮಿಂದ ಆ ರೂಮಿಗೆ ಕರ್ಕೊಂಡು ಕೈಗೆ ಕಾಲಿಗೆ ಹೊಡಿ ಸರ್.
ಹೊಡೆದ್ರು ಯಾಕೆ ಅಂತ ಕೇಳಲಿಲ್ವ ನೀವು?
ಹೇಳಿ.
ಸರ್. ಏನಿಲ್ಲ, ನಾನು ನನ್ನ ಪಕ್ಷದ ಕಚೇರಿಯಲ್ಲಿ ಒಂದು ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದೆ ಮೊನ್ನೆ ನಡೆದಂಥ ಕಾರ್ಯಕ್ರಮ. ನನ್ನ ಪಕ್ಷದ ಒಬ್ಬ ಮುಖಂಡ ಅರಂಗೇರಿ ಗ್ರಾಮದವನು, ಅವನ ಗಾಡಿ ಇದೆ. ನಾನು ಮರಳಿನ ವಿಚಾರದ ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ತಿಮ್ಮಿನಕಟ್ಟಿಂದ ಹಿಡಿದು ಚೋಡದಾಂಪುರ ಪುಟ ರಾಣೆಬೆನ್ನೂರು ಲಿಮಿಟ್ಸ್ ಬರ್ತಕ್ಕಂಥ ಕ್ಷೇತ್ರ. ಅಲ್ಲಿ ಪಕ್ಷಾತೀತವಾಗಿ ನಾನು ಶಾಸಕನಿದ್ದಾನೆ ಕೂಡ ಯಾರು ದುಡ್ಕೊಳ್ಳಪ್ಪ ದುಡ್ಕಂತೀನ ಅನ್ನೋ ಒಂದು ಉದ್ದೇಶ ಅಂತ ಅಂತಾನೆ ಸರ್. ನಾನು ಅವ್ರ ಪಾಪ ಬಡವ್ರು ದುಡ್ಕೊಳ್ಳಿ, ಒಂದು ಟ್ರಿಪ್ಪಿಗೆ ಐದು ಸಾವಿರ ಐದು ಸಾವಿರ ಕೊಟ್ಟು ಒಳಗೆ ಹಿಡಿಬೇಕು. ಮ್ಯಾಗಳದ ಯಾವ್ದಾರು ಅಧಿಕಾರಿಗಳು ಬಂದು ಬಿಗಿ ಮಾಡಿದಾಗ ಇಂಥ ದಲಿತರನ್ನ ಕರ್ಕೊಂಬಂದು ಹೊಡಿತಕ್ಕಂಥ ವ್ಯವಸ್ಥೆ. ಯಾಕಪ್ಪ ಅವ್ರು ಹೊಡೆದಿರ ಅಂದ್ರೆ ನಾನು ಹೊಡೇನ ಅಂತಂದೇಳಿ ಅವ್ನು ಕಾಡ್ದವ್ರ ಮಟ್ಟ ಹೇಳಿದ್ದಾನೆ. ಅದಕ್ಕೆ ಅವ್ನು ಬರಬೇಕು, ನಮ್ಮಿದ್ರಿಗೆ ಹೊಡಿಬೇಕು. ಆಯ್ತು, ನೀವು ಹೊಡೆದಿಲ್ಲಪ್ಪ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡು, ಹೊಡ್ಯಕ್ಕೆ ನಿನಗೆ ರೈಟ್ಸ್ ಇಲ್ಲ. ಸಿ ಪಿ ಐಗೆ ಹೊಡ್ಯಕ್ಕೆ ರೈಟ್ಸ್ ಇಲ್ಲ. ರೈಟ್ಸ್ ಕಾನೂನಾತ್ಮಕವಾಗಿ ಯಾರು ಕೂಡ ರಕ್ಷಣೆ ಮಾಡಬೇಕು. ಅವರು ಕಾನೂನನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಅವ್ರ ಕರ್ತವ್ಯ. ಆದರೆ ಕೈ ಮಾಡ್ತಕ್ಕಂಥದ್ದು ಇಲ್ಲ. ಅದಕ್ಕೆ ನಾನು ನೀವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡು, ನಾವು ಕೋರ್ಟಿಗೆ ನಾಳೆ ಅಲ್ಲೇ ಬರ್ತೀವಿ, ಜಡ್ಜಿ ಮುಂದೆನೇ ಹೇಳ್ತೇವೆ ನಮಗೆ ಸಿ ಪಿ ಐ ಕಾಡ್ದವ್ರ ಮಟ್ಟ ಹೊಡೆದಿದ್ದಾರೆ ಅಂತಂದೇಳಿ ಅವ್ರ ಕಡೆದೇ ಹೇಳಿಸ್ತೇನೆ. ಇವತ್ತು ಪಾಪ ದಲಿತರು ಬೆಳಗ್ಗಿಂದ ಅವ್ರಿಗೆ ಊಟ ಕೊಟ್ಟಿಲ್ಲ, ಕರ್ಕೊಂಬಂದು ಆರು ಗಂಟೆಗೆ ಕರ್ಕೊಂಬಂದು ಕುಣಿಸಿದ್ದಾರೆ. ಅವ್ರು ತಪ್ಪು ಮಾಡಿರ್ಬೋದು, ತಪ್ಪು ಮಾಡಿದ್ರೆ ನಾವು ಅದೀವಿ, ಹಂಗೆ ಮಾಡಬಾರ್ರಪ್ಪ ತಪ್ಪು. ಅದು ಅವ್ರು ತಪ್ಪು ಮಾಡೋಕ್ಕೆ ಕಾರಣ ಏನು? ಈ ಕ್ಷೇತ್ರ ಆಳ್ತಕ್ಕಂಥವ್ರು ಇವತ್ತು ಪ್ರೆಸೆಂಟ್ ಅವ್ರ ತಪ್ಪು. ಒಂದು ಟ್ರಿಪ್ಪಿಗೆ ಐದು ಸಾವಿರ ಇಸ್ಕೊಂತಾರಂದ್ರೆ ಅವ್ರು ದುಡ್ಕೊಂಡ್ ತಿನ್ನಕ್ಕೆ ಮತ್ತೆ ಬೆಳಗಾಂದಲ್ಲಿ ಕದ್ದು ಪದ್ದು ಹೊಡಿತಾರೆ, ಮತ್ತೆ ಅವ್ನಿಗೆ ಐದು ಸಾವಿರ ಕೊಡಬೇಕಲ್ಲ.
ಅವನಿಗೆ ಅವನಿಗೆ ರೊಕ್ಕ ಇಸ್ಕೊಳಕ್ಕೆ ಯಾರು ಹೇಳಿದಾರು? ಈ ಲೂಟಿಯನ್ನು ಹೊಡಿತಾ ಇದಾರೆ ಪೂರ್ತಿ. ಇವತ್ತು ಒಳಿದಂಡೆಯಲ್ಲಿ ಲೂಟಿ ಹೊಡಿತಾ ಇದಾರಲ್ಲ, ಅದನ್ನ ಹೇಳಿದಾರೆ ಯಾರು?
ಇದೇ ಪೊಲೀಸ್ ಇಲಾಖೆನ ಕಲೆಕ್ಟ್ ಮಾಡೋದು.
ಹಾಂ, ಈಗ ಡಿಪಾರ್ಟ್ಮೆಂಟ್ಲೇ ಎಲ್ಲ ಏನೋ ಬಡವರು ಬಿಡು, ನಾವು ದುಡ್ಕೊಂಡು ತಿಂತಾರೆ ಅಂತಂದು ಸುಮ್ಮನಿದ್ವಿ. ಆದರೆ ಒಡೆಯೋದು ಪಡೆಯೋದು ಮಾಡ್ತಾರಂದ್ರೆ ನಾವು ಯಾವ್ದಕ್ಕೂ, ನಾನು ಹೇಳಿದ್ದೀನಿ, ನಾಳೆಯಿಂದ ಒಂದು ಟ್ರಿಪ್ ಕೂಡ ಮಾಡೋದು ಹೊರಗಡೆ ಬರಬಾರ್ದು. ನಿನ್ನ ಕಾನೂನು ರಕ್ಷಣೆ ಮಾಡ್ತೀಯಲ್ಲ, ಆ್ಯಕ್ಚುಲಿ ಇವ್ರಿಗೆ ಇರೋದು ರೈಟ್ಸ್ ಮೈನ್ಸಿಗೆ ಅದು. ಇವ್ರಿಗೆ ರೈಟ್ಸ್ ಇಲ್ಲ ಪೊಲೀಸರಿಗೆ ಹೇಳ್ಬೇಕಂದ್ರೆ. ಅದು ಮೈನ್ಸ್ ನಾನು ಹೋಗಿ ಹಿಡ್ಕೊಂಬಂದು ಕೊಟ್ಟಾಗ ಇವ್ರು ಎಫ್ ಐ ಆರ್ ಹಾಕ್ಬೇಕು, ಕಾನೂನು ಪ್ರಕಾರ ಇರೋದು. ಇವ್ರು only transport transport committee only member, ಅದಕ್ಕೆ ಚೇರ್ಮನ್ ಡಿ ಸಿ ಅವ್ರು ಇರ್ತಾರೆ. ಅದಕ್ಕೆ ಇರೋದು ಸಂಪೂರ್ಣ ಮೈನ್ಸಿಗೆ, ಮೈನ್ಸೇ ಹೋಗ್ಬೇಕು, ಒಳಿದಂಡಿಗೆ ಹೋಗಕ್ಕೆ ರೈಟ್ಸೇ ಇಲ್ಲ ಇವರಿಗೆ. ಇವ್ರು ಯಾವ ಇದ್ರ ಮೇಲೆ ಒಳಿದಂಡಿಗೆ ಹೋಗ್ತಾರೆ? ಆ ಹುಡ್ರನ್ನ ಹೆಂಗೆ ಮುಟ್ಟಿದ್ರು? ಏನು ಮೈನ್ಸ್ನ ಏನಾರು ಏನು ಹೇಳಿದ್ರಾ? ಏನು ರೈಟಿಂಗ್ನ ಕೊಟ್ಟಿದ್ರಾ? ಇಂಥ ಗಾಡಿ ಈಗ ಬೆಳಗಾವಿ ಮುಂಜಾನೆ ಮಳೆ ತುಂಬ್ಕೊಂಡ್ ಬಂದಿದೆ ಅಂತಂದೇಳಿ ಮೈನ್ಸ್ನವ್ರು ಕರ್ಕೊಂಬರ್ಬೇಕು, ಇಲ್ಲಿ ಬಂದು ಪೊಲೀಸ್ ಪ್ರೊಡ್ಯೂಸ್ ಮಾಡಿದ ಮೇಲೆ ಕೇಸ್ ಮಾಡಬೇಕು, ಅವ್ರನ್ನ ಕೋರ್ಟಿಗೆ ಕಳಿಸ್ಬೇಕು, ಮುಂದೆ ಇದು ಮಾಡಬೇಕು.
ಬೂಟ್ಗಾಲ
ಅದು ಮೈನ್ಸ್ ಏನು ಹೇಳ್ತಾರೆ ಅದನ್ನ ಅಷ್ಟೇ ಮಾಡಬೇಕು.
ಬೂಟ್ಗಾರಲ್ಲಿ ಒತ್ತಾರ ಅಂತ ನೋಡ, ಬೂಟ್ಗಾಲಲ್ಲಿ ಒತ್ತಾರ ಅಂತ ನೋಡ, ಬೂಟ್ಗಾಲಲ್ಲಿ ಒತ್ತಾರ ಅಂತ.
ಹಾಂ, ಆ ಬೂಟ್ಗಲ್ಲೇ ಓದಿದಾರಂತೆ ಆ ದಲಿತ ಹುಡುಗರನ್ನ, ಮತ್ತೆ ಬೂಟ್ಗಲ್ಲೇ ಓದಿರ್ತಕ್ಕಂಥದ್ದು ಅನ್ಯಾಯ ಅಲ್ಲ. ಅದನ್ನು ನಾನು ಫೋನ್ ಮಾಡಿ ಯಾಕಪ್ಪ ಹೊಡೆದೆ ಅಂತ ಕೇಳಿದ್ರೆ, ನಾನು ಹೊಡೆದೇನು ಸರ್ ಅಂತಂದೇಳಿ ನನ್ನ ಎದುರಿಗೆ ನಾನು ಇನ್ನು ನಮ್ಮ ಎದುರಿಗೆ ಹೊಡಿಬೇಕಲ್ಲ ಹಂಗಾರ. ನಾವು ಅದಕ್ಕೆ ಹೇಳ್ತಾ ಇದೀವಿ, ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋವರೆಗೆ ನಾವು ಧರಣಿ ಇಂಥಗೆ ಪ್ರಶ್ನೆನೇ ಇಲ್ಲ. ಈ ಕೂಡಲೇ ಸಸ್ಪೆಂಡ್ ಆಗ್ಬೇಕು. ಇದು I G ಅವರು, ಎಸ್ ಪಿ ಅವರು, ನಾನು ಎಸ್ ಪಿ ಅವ್ರಿಗೆ ಮಾತಾಡಲ್ಲ, ಬರ್ಬೇಕು, ಎಲ್ಲರೂ ಇಲ್ಲೇ ಬರ್ಬೇಕು. ನಾವು ಅವ್ರನ್ನ ಕಾಡ್ದವ್ರ ಮಾಡಿ ಸಸ್ಪೆಂಡ್ ಆಗೋವ್ರಿಗೆ ಜಾಗ ಬಿಟ್ಟು ಕದ್ಲಾರ, ಅದು ಎಲ್ಲಿಗಾರ ಐತ್ಲಿ.
ನೀವು ಹೇಳೋ ಅರ್ಥ ಬಿಜೆಪಿ ಸರ್ಕಾರ ಇದ್ದವು ಕೂಡ ಇಂಥ ಅಕ್ರಮ ಚಟುವಟಿಕೆ ನಡೆದವು ಅಂತ ಹೇಳ್ತೀರಿ.
ಸರ್ ನಮಸ್ಕಾರ
ಆದ್ರೆ ಯಾವುದೇ ಕಾರಣಕ್ಕೂ ನಾವು ಘಂಟಾಘೋಷ ಹೇಳ್ತೇವೆ, ನಾವು ಯಾವತ್ತೂ ಕೂಡ ಸಾರ್ವಜನಿಕರ ಪರವಾಗಿ ಭಾರತೀಯ ಜನತಾ ಪಕ್ಷ ಯಾವತ್ತೂ ಇರುತ್ತೆ.
ಸರ್, ನಮಸ್ತೆ ನಮಸ್ತೆ ಸರ್. ಸರ್ ಸರ್ ಹಿಡೀಲಿ ಹಿಡೀರಿ, ನಾವು ಬೇಡನಲ್ಲ, ಹಿಡ್ಕೊಂಬಂದಾರ ಸರ್.
ಇವತ್ತು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಯಾವತ್ತು ಅಧಿಕಾರಕ್ಕೆ ಬಂದಿದೆ ಅಂದಿನಿಂದ ಇಂದಿನವರೆಗೂ ಇವರು ಪೊಲೀಸ್ ಇಲಾಖೆಯವರು ಕಾಂಗ್ರೆಸ್ಸಿನ ಏಜೆಂಟರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಒಂದು ಟ್ರಿಪ್ಪಿಗೆ ಐದು ಐದು ಟ್ರಿಪ್ ತಿಂತಾರೆ ಸರ್, ಐದು ಸಾವಿರ ತಿಂತಾರೆ ಒಂದು ಟ್ರಿಪ್ಪಿಗೆ. ನಾನು ಆದ್ರೆ ಸರ್, ಈಗ ನೀವು ಅಡಿಷನಲ್ ಎಸ್ ಪಿ I ಬಂದು ಒಂದೂವರೆ ವರ್ಷ ನಾವು ಏನೋ ಅಲಿಗೇಷನ್ ಮಾಡೋಣ ಯಾವತ್ತರ?
ಒಂದು ಇವತ್ತು ಪೊಲೀಸ್ ಇಲಾಖೆಗೆ ನಾನು ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ.
ನಾನು ಫೋನ್ ಮಾಡಿದಾಗ ರೆಸ್ಪಾನ್ಸ್ ಮಾಡಿಲ್ಲ, ಅವ್ನು ಹೊಡೆದಿದ್ದಾನೆ. ಯಾಕೆ ಹೊಡಿಬೇಕು ಸರ್? ಬೂಟ್ಗಲ್ಲೆಲ್ಲ ಒದ್ದಿದಾರಂತೆ.
ಯಾಕಂದ್ರೆ ಇವತ್ತು ಗಣಿ ಇಲಾಖೆಯ ಮಾಹಿತಿ ಕೊಟ್ಟ ಮೇಲೆ, ಅವರು ವರದಿ ಕೊಟ್ಟ ಮೇಲೆ ಅವರು ಎಫ್ I R ಮಾಡಬೇಕೆ ಹೊರತು ಇವತ್ತು ಯಾಕೆ ಇವರು ಇವ್ರನ್ನ ಯಾಕೆ ಹಿಡ್ಕೊಂಬಂದಾರೆ ಇವತ್ತು ದಲಿತರನ್ನ ಅಂದ್ರೆ ಇವರು ದುಡ್ಡು ಕೊಟ್ಟಿಲ್ಲ.
ಇಲ್ಲ ಸರ್, ನಾನು ದಯಮಾಡಿ ಅವ್ನು ಸಸ್ಪೆಂಡ್ ಆಗೋವರೆಗೆ ಎದ್ದಾಳಲ್ಲ ಸರ್, ಧರಣಿ ಕೊಡ್ತಾನೆ, ಸಸ್ಪೆಂಡ್ ಆಗ್ಬೇಕು ಅವ್ನು. ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಸರ್, ಇಲ್ಲ ಸರ್. ಕಾನೂನು ಇಲ್ಲ ಸರ್, ಕಾನೂನಾಗ ಹೊಡೀರಿ ಅಂತ ಹೇಳ್ತಿದ್ದೆ.
ಇಲ್ಲಿ ಒಂದ ಗಾಡಿಗೆ ಐದು ಸಾವಿರದಂತೆ ರೂಗಳನ್ನ ಫಿಕ್ಸ್ ಮಾಡಿ ವಸೂಲಿ ಮಾಡ್ತಾ ಇದಾರೆ.
ಮತ್ತೆ ಮತ್ತೆ ಹೆಂಗೆ ಹೊಡೆದ್ರು ಸರ್? ಸರ್ ಈಗ ನಾವು ನೋಡಿ ಸರ್, ನಿಮ್ಮ ಇಲಾಖೆ ಮೇಲೆ ಭಾಳ ಗೌರವ ಇದೆ.
ಅದಕ್ಕೆ ಇವರು ಕೊಡದೇ ಇದ್ದಕ್ಕೆ ಇಂಥವ್ರನ್ನ ಕರ್ಕೊಂಬಂದಾರ. ಇವತ್ತು ನಾವು ರಾಣೆಬೆನ್ನೂರಿನಂತ ಹಲವಾರು ಮನೆಗಳಲ್ಲಿ ಸಿ ಸಿ ಟಿವಿ ಇದಾವೆ.
ನಾನು ಯಾವತ್ತೂ ಕೂಡ ನಾನು ನಿಮ್ಗೆ ಯಾವತ್ತೂ ಅಲಿಗೇಷನ್ ಮಾಡಲ್ಲ.
ನಮ್ಮ ನಗರಸಭೆಯಿಂದ ಸಿ ಸಿ ಟಿವಿಯನ್ನು ಅಳವಡಿಸಿದ್ದೇವೆ.
ಹಾಂ, ನಾನು ಯಾವಾಗ ಒಂದು ಫೋನ್ ಮಾಡಿದ್ದೇನೆ ಸರ್ ನಿಮಗೆ?
ಆ ಸಿ ಸಿ ಟಿವಿಯನ್ನ ವರದಿಯನ್ನು ತರಿಸಿ ಈ ಎಸ್ ಪಿ ಸಾಹೇಬರು ಇವತ್ತಿನ ಇಲ್ಲಿ ಇರುವಂತಹ ಗ್ರಾಮೀಣ ಪ್ರದೇಶದ ಸಿ ಪಿ I ಇರುವಂತಹ ಕಾಡದೇವರ ಮಟ್ಟ ಮೇಲೆ ಅವರೇ ಕೂಡ ಖುದ್ದ ಇವತ್ತು ಅವ್ರ ಮೇಲೆ ಎಫ್ I R ಮಾಡ್ಬೇಕು.
ಮತ್ತೆ ಅಲ್ಲ ಮಾಡಿದ್ರೆ ನಾನಿಲ್ಲ. ಅವ್ನು ಸಸ್ಪೆಂಡ್ ಸರ್, ಅವ್ನು ಸಸ್ಪೆಂಡ್ ಆಗೋವರೆಗೆ ನಾನು ಜಾಗ ಬಿಟ್ಟು ಎಲ್ಲ ಹೇಳಲ್ಲ ಸರ್. ಇಲ್ಲ ಸರ್, ಅಲ್ಲ ಅಲ್ಲ ಸರ್, ಇವ್ನು ಎಮ್ ಎಲ್ ಎ ವಸೂಲಿ ಮಾಡಿಕೊಡ್ತಾನಲ್ಲ, ಅದು ತಪ್ಪಲ್ಲ ಸರ್?
ಯಾಕಂದ್ರೆ ಅವರ ಅಕ್ರಮಗಳಿಗೆ ಚಟುವಟಿಕೆಗಳಿಗೆ ಸಾಥ್ ಕೊಟ್ಟಿದ್ದಾರೆ. ಅಂತ ಅಧಿಕಾರಿಗಳಿಗೆ ತಾವು ಯಾವತ್ತೂ ಕೂಡ ಆಸ್ಪದ ಕೊಡಬಾರ್ದು.
ಅಲ್ಲ ಸರ್, ಮತ್ತೆ ಅದಕ್ಕೆ ಬೇಡ ಸರ್, ದಯಮಾಡಿ ನಾನು ಒಂದು ಮಾತು ರಿಕ್ವೆಸ್ಟ್, ದಯಮಾಡಿ ಪ್ಲೀಸ್ ಪ್ಲೀಸ್ ಇಲ್ಲ ಸಸ್ಪೆಂಡ್ ಮಾಡಿ ಸರ್, ಸಸ್ಪೆಂಡ್ ಮಾಡೋವರೆಗೆ ಎದ್ದಲ್ಲ ಸರ್.
ಯಶೋಧ ಮೇಡಮ್ ಅವರು ಬಹಳ ಸೃಜನಶೀಲ ವ್ಯಕ್ತಿ, ಅವರೊಬ್ಬ ಒಳ್ಳೆ ಅಧಿಕಾರಿ. ಆದ್ದರಿಂದ ಅಂತ ಅಧಿಕಾರಿಯ ಕೆಳಗೆ ಇಂಥ ಭ್ರಷ್ಟ ಅಧಿಕಾರಿಗಳಿರೋದು ಬಹಳ ಖಂಡನೀಯ.
ಇಲ್ಲ ಸರ್, ನಾವು ಎದ್ದು ಹೋಗಲ್ಲ ಸರ್, ಪ್ಲೀಸ್. ಇಲ್ಲ, ನಾನು ದಯಮಾಡಿ ಸರ್, ನಾನು ಈ ವಿಚಾರದಾಗ ನನಗೆ ದಯಮಾಡಿ ನೀವು ಸಹಕಾರ ಮಾಡಿ.
ಆದ್ದರಿಂದ ಇವತ್ತು ನಾನು ಭಾರತೀಯ ಜನತಾ ಪಕ್ಷದ ಪರವಾಗಿ, ಈ ರಾಣೆಬೆನ್ನೂರಿನ ಜನತೆಯ ಪರವಾಗಿ ಅವರನ್ನ ಸಸ್ಪೆಂಡ್ ಮಾಡಬೇಕು.
ಇಲ್ಲ ಬೇಡ, ನಾನು ಡಿ ಎಸ್ ಪಿ ಬರಬೇಡ್ರಿ ಅಂತ ಹೇಳಿ ಸರ್.
ಸಸ್ಪೆಂಡ್ ಮಾಡದೆ ಹೊರತು ನಾವು ಇಲ್ಲಿಂದ ಬಿಟ್ಟು ಕದರಂಗಿಲ್ಲ.
ಅಲ್ಲ ಇಲ್ಲ ಸರ್, ನಾವು ನಿಮಗೆ ಗೌರವ ಕೊಡ್ತೀನಿ, ನೀವೇನು ಹೇಳಿದ್ರೆ ನಾವು ಒಪ್ತೀನಿ.
ಯಾಕಂದ್ರೆ ಇವತ್ತು ರಾಣೆಬೆನ್ನೂರು ತಾಲೂಕಿನಲ್ಲಿ ಏನು ಅಕ್ರಮ ಚಟುವಟಿಕೆಗಳು ನಡೀತಾ ಇದಾವೋ ಅದಕ್ಕೆಲ್ಲ ಸಾಥ್ ಕೊಡ್ತಾ ಇರೋದು ಪೊಲೀಸ್ ಇಲಾಖೆ ಅಂತ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ.
ಈ ವಿಚಾರ ದಲಿತರ ಮೇಲೆ ಅನ್ಯಾಯ ಮಾಡಿದ್ದಾರೆ, ದಯಮಾಡಿ ನಾನು ಈ ವಿಚಾರದಾಗ ಅವ್ನು ಸಸ್ಪೆಂಡ್ ಆಗೋವರೆಗೆ ನಾನು ಎದ್ದಲ್ಲ ಸರ್.
ಟ್ವೆಂಟಿ ಫೋರ್ ಅವರ್ಸ್ ರಾತ್ರಿ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾರೆ, ಅವ್ರು ಅಂತರ ಇಡಲ್ಲ. ನಾನು ಇನ್ನೊಂದು ವಿಡಿಯೋ ತೋರಿಸ್ತೇನೆ. ಇವ್ರನ್ನ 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 ಕಾರ್ಯಾಚರಣೆ ಮಾಡ ಇವ್ರನ್ನ ಕಾರ್ಯಾಚರಣೆ ಮಾಡಕ್ ಹೋದಾಗ ನಂದೇ ವಿಡಿಯೋ ಹಾಕ್ಯಾರ. ನಂದೇ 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 ವಿಡಿಯೋ ಮಾಡ್ಯಾರ ಸರ್. ಎರಡೂವರೆ ಕಾರ್ಯಾಚರಣೆ ಮಾಡಕ್ ಹೋದಾಗ ನನ್ನ ವಿಡಿಯೋ ಹಾಕಿ ಈ ಕಾಡದೇವ್ರ ಮಠ ಬಂದಿರೋದು ಅಲಿಗೇಷನ್ ಮಾಡೋರ್ನ ಎಲ್ಲರೂ ಇಡೀ ಎಡಿಮುರಿ ಕಟ್ಟಕ್ಕೆ ಬಂದಿದ್ದಾರೆ ಅಂತಂದು ನಮ್ಮನ್ನ ನಮಗೆ ಜೀವ ಬೆದರಿಕೆ ಹಾಕತ್ರ.
ಏ ಶಾಮಿನ ಹೇಳಪ್ಪ, ಶಾಮಿನ ಮಕ್ಕನ ಇಲ್ಲೇ ಇದೆ, ಇಲ್ಲೇ ಮಕ್ಕನದ.
ನನಗೆ ಸುಪಾರಿ ಕೊಟ್ಟಿದ್ದಾರೆ ಸರ್. ಈಗ ಇದ್ರ ಕಾರ್ಯಾಚರಣೆ ನಾವು ಮಾಡಕತ್ತೀವಿ, ಮಳಲ್ ಅಕ್ರಮ ದಂಧೆ ಮಾಡಿ ಕಾರ್ಯಾಚರಣೆ ಮಾಡಕ್ಕೆ ನನಗೆ ಸುಪಾರಿ ಕೊಟ್ಟಾರ. ನನ್ನ ನುಡಿಯ ನನಗೆ ಹಾಕ್ತಾರೆ ವಾಪಸ್ಸು. ನೀನ್ ಇಂತ ಎರಡೂವರೆಗೆ ಹೋಗಿದ್ಯಾ, ನೀನ್ ಹಿಂಗೆ ಅಲಿಗೇಷನ್ ಮಾಡ್ತಾ ಇದ್ರ, ನೀನ್ ಎಡಿಮುರಿ ಕಟ್ಟಕ್ಕೆ ಕಾಡದವ್ರ ಮಠ ಇಲ್ಲಿ ರಾಣಿಮರಿ ಬಂದಿದ್ರ ಅಂತಂದೇಳಿ ಈ ದಂಧೆ ಮಾಡೋದು ನನಗೆ ಹೇಳ್ತಾರೆ.
ಹಾ, ಕಟ್ಲಿ ಕಟ್ಲಿ.
ಮೊನ್ನೆ ಸುಪಾರಿ ಕೊಟ್ಟಿದ್ರೆ ಹುಡುಗರಿಗೆ ನೀವು ಇವ್ರು ಏನ್ ಮಾಡ್ತಾರಂತ, ನನ್ನ ಹೊಡೆದು ಹಾಕಿದ್ರು ಕೇಸ್ ಮುಚ್ಚಾಕ್ತಾರಂತ. ಬೇರೆ ಹುಡುಗರಿಗೆ ಸುಪಾರಿ ಕೊಟ್ರಂತ ನನ್ನ ಹೊಡಿಯಕ್ಕೆ. ಆದ್ರೆ ನಾನು ಇನ್ನೂ ಏನು ಎಲ್ಲಿ ಡಾಕ್ಯುಮೆಂಟ್ಸ್ ಓಪನ್ ಮಾಡಿಲ್ಲ. ನಾನು ಜಿ ಪಿ ಆರ್ ಎಸ್ photo ಇದು ಬರ್ರಿ. ಅರೆ ಹಿಟಾಚಿ ಜಿ ಪಿ ಇವಾಗಲೂ ರನ್ನಿಂಗ್ ಇದಾವೆ. ಇವನು ಯಾರೋ ಪಾಪ ಒಬ್ಬ ಮನೆ ಕಟ್ಟಕ್ಕೆ ಮಳಲು ಏನಿಗೆ ಹಿಡ್ಕೊಂಡ್ ಬಂದಾರ. ಇಲ್ಲಿ ಇವನು ಮಳಲು ಎತ್ತನ ಐದು ಸಾವಿರ ಕೊಡ್ಬೇಕು, ಮಳಲು ಏನು ಹತ್ತು ಸಾವಿರ ಕೊಡ್ಬೇಕು. ಒಂದು ಟ್ರಿಪ್ ಹದಿನೈದು ಸಾವಿರ ಕೊಟ್ರೆ ಮಾತ್ರ ಇವ್ರು ಬಿಡ್ತಾರ ಅಂತ. ಯಾರು ಕೊಡಲ್ಲ ನೋಡಿ ಅವ್ರು ತಂದು ಹಿಡಿದು ಹಾಕ್ತಾರ. ನಾನು ಆಂಜನೇಯ ನಾಗನಹಳ್ಳಿ ಸಮಗ್ರ ಪರಿವರ್ತನೆ ಸಮುದಾಯ ಕಾರ್ಯಕರ್ತ, ನಾನು ಸಂಸ್ಥಾಪಕ ಅಧ್ಯಕ್ಷ.
ಏ ಶಾಮಿನ ಹೇಳಪ್ಪ, ಶಾಮಿನ ತಳಗೊಂದು ಏನೋ ಇಲ್ಲೇ ಮಕ್ಕನ, ಅವ್ನು ಸಸ್ಪೆಂಡ್ ಆಗೋರ್ಗೆ ಹೋಗಂಗಿಲ್ಲ ನಾವು.
ನನಗೆ ಸುಪಾರಿ ಕೊಟ್ಟಾರ ಸರ್. ನಾನು ಏನೇ ಯಾರೇ ಹೊಡೆದಾಕಿದ್ರು ಆ ಕೇಸ್ ಮುಚ್ಚಿ ಕಾಡಿದವ್ರ ಮೇಲೆ ಮಾಡ್ತಾರಂತೆ. ಬೇರೆ ಕಡೆ ಆಕ್ಸಿಡೆಂಟ್ ಆದ್ರೆ ಯಾಕೆ ಖಾಲಿ ಗಾಡಿ ಅಂತ ಯಾರು ಕೇಳಿದ್ರು ರಾಣೆಮನರಿಗೆ? ಒಬ್ಬ ಸಾವಾಗೈತಿ.
ದಲಿತರ ಮೇಲೆ ಅನ್ಯಾಯ ಮಾಡುವಂತ ಅಧಿಕಾರಿಗಳಿಗೆ, ದಲಿತರ ಮೇಲೆ ಅನ್ಯಾಯ ಮಾಡುವಂತ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಪರ ಕೆಲಸ ಮಾಡುವಂತ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡುವಂತ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಕಾಡದೇವರ ಮಠದ ಅಧಿಕಾರಿಗೆ, ಕಾಡದೇವರ ಮಠದ ಅಧಿಕಾರಿಗೆ, ದಲಿತರ ಮೇಲೆ ಅನ್ಯಾಯ ಮಾಡತಂತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ದಲಿತ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಹೊತ್ತಿರುವ C P I ಅವರ ತಲೆದಂಡ ಆಗುತ್ತಾ? ಹಾಗಾದರೆ ಮಾಜಿ ಶಾಸಕರ ಪ್ರತಿಭಟನೆ ಈ ಅಮಾನತಾಗುವವರೆಗೆ ಮುಂದುವರಿಯುತ್ತಾ ಅಂತ ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ಹಾಗಾದರೆ ಇಂಥ ತಾಜಾ ಸುದ್ದಿಗಳನ್ನು ತಾವು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.